ಇಂದಿನಿಂದ ಸಿ.ಇ.ಟಿ ಪರೀಕ್ಷೆಯು ಆರಂಭವಾಗಿದ್ದು, 2 ದಿನಗಳ ಪರೀಕ್ಷೆಗೆ ಮಂಡ್ಯ ಜಿಲ್ಲೆಯಲ್ಲಿ ಒಟ್ಟು 13 ಪರೀಕ್ಷಾ ಕೇಂದ್ರಗಳನ್ನು ತೆರೆಯಲಾಗಿದೆ. ಇಂದು ನಡೆದ ಪರೀಕ್ಷೆಗೆ ಒಟ್ಟು 5,958 ವಿದ್ಯಾರ್ಥಿಗಳು ಹಾಜರಾಗಿದ್ದರು. ಪರೀಕ್ಷಾ ಕೇಂದ್ರದ ಸುತ್ತ ಸೂಕ್ತ ಭದ್ರತೆ ಅಳವಡಿಸಲಾಗಿದ್ದು, ವೈದ್ಯಕೀಯ ಸೌಲಭ್ಯವನ್ನು ಕಲ್ಪಿಸಲಾಗಿತ್ತು.
ಎಲೆಕ್ಟ್ರಾನಿಕ್ ಐಟಮ್ಸ್ ಆಗಲಿ ಯಾವುದು ಇರಬಾರ್ದು. ಎಲೆಕ್ಟ್ರಾನಿಕ್ ಐಟಮ್ಸ್ಗಳು ಯಾವುದು ರೋಟರಿ ಆಗ್ಬೋದು, ಸೆನ್ಸಾರ್ ಆಗ್ಬೋದು.
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಹರ್ಷಿತಾ, ಹಲವು ದಿನಗಳಿಂದ ಅಭ್ಯಾಸ ಮಾಡಿದ್ದು, ಪೂರ್ಣ ಸಿದ್ಧತೆಯಿಂದ ಪರೀಕ್ಷೆ ಬರೆಯುತ್ತಿದ್ದೇನೆ ಎಂದು ತಿಳಿಸಿದರು.
ನಾನು ಕ್ರ್ಯಾಶ್ ಕೋರ್ಸ್ ಜಾಯ್ನ್ ಆಗಿದ್ದೆ ಕೋಚಿಂಗ್ಗೆ. ಸೊ ಅಲ್ಲಿ ಏನು ಪ್ರಿಪೇರ್ ಮಾಡಿದ್ದಾರೆ ಅಷ್ಟು ಪ್ರಿಪೇರ್ ಆಗಿದ್ದೀನಿ. ಇವತ್ತು ಚೆನ್ನಾಗಿ ಮಾಡಿದ್ದೀನಿ ಬಯೋ, ಇವಾಗ ಮ್ಯಾಥ್ಸ್ ನೋಡಬೇಕು.
ವಿದ್ಯಾರ್ಥಿ ಭಾರ್ಗವ್, ಪಿಯುಸಿಯಲ್ಲಿ ಉತ್ತಮ ಅಂಕ ಗಳಿಸಿದ್ದು, ಸಿ.ಇ.ಟಿ ಪರೀಕ್ಷೆಗೆ ಹೆಚ್ಚಿನ ತಯಾರಿ ನಡೆಸಿದ್ದೇನೆ, ಉತ್ತಮ ರ್ಯಾಂಕ್ ಪಡೆಯುವ ಭರವಸೆ ಇದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಸಿ.ಇ.ಟಿ ಬರೆಯೋಕೆ ಬಂದಿದ್ದೀನಿ. ಬೋರ್ಡಲ್ಲಿ 90%. ಮುಂದೆ ಇಂಜಿನಿಯರ್ ಆಗಬೇಕು ಓದ್ಕೊಂಡಿದ್ದೀನಿ, ಅದೇ ಬರೆಯೋಕೆ ಬಂದಿದ್ದೀನಿ.
ಆ್ಯಕ್ಚುಲಿ ಅವಳು ನೀಟ್ ಆಸ್ಪಿರೆಂಟು.
ಪೋಷಕರಾದ ಶೋಭಾ, ತಮ್ಮ ಮಗಳು ಹೆಚ್ಚಿನ ಶ್ರದ್ಧೆ ವಹಿಸಿ ಸಿ.ಇ.ಟಿ ಪರೀಕ್ಷೆಗೆ ಸಿದ್ಧತೆ ನಡೆಸಿದ್ದು, ಉತ್ತಮವಾಗಿ ಪರೀಕ್ಷೆ ಬರೆಯಲಿದ್ದಾಳೆ ಎಂಬ ನಿರೀಕ್ಷೆ ಇದೆ ಎಂದು ಹೇಳಿದರು.
ಆದ್ರೂ ನಾನು ಎಲ್ಲ ಎಕ್ಸಾಮ್ಸನ್ನು ಅಟೆಂಡ್ ಮಾಡಪ್ಪ, ಯಾಕೆಂದರೆ ಒಂದು ಐಡಿಯಾ ಸಿಗುತ್ತೆ ಮಕ್ಕಳಿಗೆ, ಒಂದು ಎಕ್ಸಾಮ್ ಸೆಂಟ್ರದ್ದು ಒಂದು ಫಿಯರ್ನೆಸ್ ಹೋಗುತ್ತೆ, ಹೇಗೆ ಅಟೆಂಡ್ ಮಾಡಬೇಕು ಹೇಗೆ ಅನ್ನೋ ಐಡಿಯಾ ಸಿಗುತ್ತೆ. ತುಂಬ ಶ್ರಮಪಟ್ಟು ಹಾರ್ಡ್ ವರ್ಕ್ ಮಾಡಿ ಓದ್ಕೊಂಡಿದ್ದಾಳೆ, ನೋಡೋಣ ಅದ್ರ ಮೇಲೆ.
ಪೋಷಕರಾದ ಲೋಕೇಶ್, ತಮ್ಮ ಮಗ ಎಂಜಿನಿಯರ್ ಅಭ್ಯಾಸ ಮಾಡಬೇಕೆಂಬ ಕನಸು ಕಂಡಿದ್ದು, ಪರೀಕ್ಷೆಯಲ್ಲಿ ಉತ್ತೀರ್ಣನಾಗುವ ಮೂಲಕ ನನಸು ಮಾಡುತ್ತಾನೆ ಎಂಬ ಭರವಸೆ ಇದೆ ಎಂದರು.
ನನ್ನ ಮಗ ಗುರುಕುಲ ಕಾಲೇಜು, ಶ್ರೀರಂಗಪಟ್ಟಣ ಗುರುಕುಲ ಕಾಲೇಜಲ್ಲಿ ಓದ್ತಿದ್ದ. 91% ಬಂದಿದೆ. ಈಗ CETಗೆಲ್ಲ ತುಂಬ ಎಫರ್ಟ್ ಹಾಕೊಂಡು ಮಕ್ಕಳೆಲ್ಲ ನಿದ್ಗೆಟ್ಟು ಎಲ್ಲ ರೆಡಿಯಾಗಿದ್ದಾರೆ. ಆ ಮಕ್ಕಳುಗಳ ಇದು ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ನೋಡೋಣ ಮೇಡಮ್.